ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಇಂಟ್ರೆಸ್ಟಿಂಗ್ ಪ್ರೊಮೋ ಅಪ್ಡೇಟ್ ಬಂದಿದೆ. ಇಲ್ಲಿ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಇಲ್ಲಿ ಸ್ಪರ್ಧಿಗಳು ವಿಲನ್ ಟಾಸ್ಕ್ಗಳಿಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಅಂತ. ಏನು ನಡೆಯುತ್ತೆ, ಯಾವ ಸ್ಟೋರಿ, ಪ್ರೋಮೋ ಫುಲ್ ಡೀಟೇಲ್ ಆಗಿ ನೋಡೋಣ. ಮೊದಲ ಚಾಲೆಂಜ್, ಯಾರಾದರೂ ಪ್ಲೇಯರ್ ಟ್ಯಾಟೂ ಹಾಕಿಸಿಕೊಳ್ಳಬೇಕು. ಟಾಸ್ಕ್ ಕಂಪ್ಲೀಟ್ ಮಾಡಿದರೆ ಒಂದು ಪಾಯಿಂಟ್ ಸಿಗುತ್ತೆ. ಎಲ್ಲರಿಗೂ ಇದು ಈಸಿ ಟಾಸ್ಕ್ ಅಂತ ಅನ್ಸ್ಬೋದು, ಆದರೆ ಕೆಲವರಿಗೆ ಟ್ಯಾಟೂ ದೊಡ್ಡ ಮ್ಯಾಟರ್. ಹೀಗಾಗಿ ಇಲ್ಲಿ ಯಾರು ಅಕ್ಸೆಪ್ಟ್ ಮಾಡ್ತಾರೆ, ಯಾರು ಬ್ಯಾಕ್ ಆಗ್ತಾರೆ ಅನ್ನೋದು ಡ್ರಾಮಾ ಕ್ರಿಯೇಟ್ ಮಾಡುತ್ತೆ. ರಜತ್ ಅವರು ಈ ಟಾಸ್ಕ್ ಅಕ್ಸೆಪ್ಟ್ ಮಾಡ್ತಾರೆ. ಸ್ಪಷ್ಟ ಅವರು ಕೈ ನೋಡಿದ್ರೆ ಟ್ಯಾಟೂ ಹಾಕಿಸಿಕೊಂಡಿದೆ ಅನ್ನೋದು ಒಳ್ಳೆ ಕ್ವಿಕ್ ಮೂವ್. ಇನ್ನೊಂದು ಟಾಸ್ಕ್, ಪ್ಲೇಯರ್ ತಮ್ಮ ಕೂದಲಿಗೆ ಕಲರ್ ಹಾಕಿಸಿಕೊಳ್ಳಬೇಕು. ಹೆಣ್ಣು ಮಕ್ಕಳಿಗೆ ಹೇರ್ ಅಂದರೆ ತುಂಬ ಕೇರ್ ಮಾಡುವ ವಿಷಯ. Artist field look important. Colour ಹಚ್ಚೋದಕ್ಕೆ ಎಲ್ಲರೂ ರೆಡಿ ಇರಲ್ಲ. ಇಲ್ಲಿ ಕಾವ್ಯ ಅವರು ಓಪನ್ ಆಗಿ ಓಕೆ ಅಂತ ಹೇಳ್ತಾರೆ. ಆತ್ಮವಿಶ್ವಾಸ ಪ್ಲಸ್ ಸ್ಪೋರ್ಟಿವ್ ಆಟಿಟ್ಯೂಡ್, ಇದು ಸೂಪರ್. ಇವರು ರೆಡಿ ಆಗೋ ರೀತಿ ನೋಡಿದರೆ ಸ್ಪಷ್ಟ ಈ ವಾರ ಅವರಿಗೆ ಬಹಳ ಚೆನ್ನಾಗಿ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. ಈ ಪ್ರೋಮೋದಲ್ಲಿ ಎರಡು ಟೀಮ್ಗಳಿವೆ. ಒಂದು ಅಶ್ವಿನಿ ಗೌಡ ಟೀಮ್, ಅಶ್ವಿನಿ ಗೌಡ, ಸ್ಪಂದನ, ಧ್ರುವ, ಮಾಳುವಣ್ಣ, ರಕ್ಷಿತಾ, ಸೂರಜ್. ಇನ್ನು ಎರಡನೇ ಟೀಮ್ ರಜತ್ ಅಣ್ಣ, ರಜತ್, ಗಿಲ್ಲಿ, ರಘು, ಧನು, ರಾಶಿಕಾ, ಕಾವ್ಯ. ಬಿಗ್ ಬಾಸ್ ಈ ಸಲ ಡಿಫ್ರೆಂಟ್ ಟಾಸ್ಕ್ ಫಾರ್ಮಟ್ ಕೊಟ್ಟಿದ್ದಾರೆ. ವಿಲನ್ ಚಾಲೆಂಜ್ ಬಂದಾಗ ಯಾರು ಫಸ್ಟ್ ಬಜರ್ ಒತ್ತುತ್ತಾರೋ ಅವರಿಗೆ ಟಾಸ್ಕ್ ಅಕ್ಸೆಪ್ಟ್ ಹಾಗೆ ರಿಜೆಕ್ಟ್ ಮಾಡುವ ಚಾನ್ಸ್ ಕೂಡ ಇದೆ. ಇಲ್ಲಿ ರಜತ್ ಅವರು ತುಂಬಾ ಕ್ವಿಕ್, ಅವರ ಟೀಮ್ ಆಕ್ಟಿವ್ ಆಗಿರುವುದು ಸ್ಪಷ್ಟ. ಇದು ಅವರಿಗೆ ಅಡ್ವಾಂಟೇಜ್ ಕೊಡಬಹುದು. ಕ್ಯಾಪ್ಟನ್ಸಿ ಕಡೆಗೂ ಇದು ಹೋಗಬಹುದು. ಅಶ್ವಿನಿ ಗೌಡ ಅವರ ಟೀಮ್ ಕೂಡ ಸ್ಟ್ರಾಂಗ್, ಆದರೆ ಬಜರ್ ಸ್ಪೀಡ್ ಇಲ್ಲಿ ಮುಖ್ಯ. ಪ್ರೋಮೋದಲ್ಲಿ ಕೆಲವು ಲೈನ್ಸ್ ಕೇಳಿದ್ದು ಅರ್ಥ ಆಗಲ್ಲ, ಮಾಡಿದ್ದು ಅರ್ಥ ಆಗಲ್ಲ, ಸುಮ್ಮನೆ ಪುಕ್ಸಟೆ ಮಾತುಗಳು. ರಜತ್, ಸ್ಪಂದನ, ಕಾವ್ಯ ಮಧ್ಯೆ ಚಿಕ್ಕ ಚಿಕ್ಕ ಕ್ಲಾಶ್ಗಳು ಕಾಣಿಸ್ತಿವೆ. ಇವರಲ್ಲಿ ಸ್ವಲ್ಪ ಕೋಲ್ಡ್ ವಾರ್ ವೈಬ್ ಕಾಣಿಸ್ತಾ ಇದೆ. ಕಾವ್ಯ ಅವರು ಈ ವಾರ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಿದ್ದಾರೆ. ಟಾಸ್ಕ್ ಅಕ್ಸೆಪ್ಟ್ ಮಾಡೋ ರೀತಿ, ಡಿಸಿಷನ್ ತಗೋದು, ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲವೂ ಸೂಪರ್. ಇವತ್ತಿನ ಎಪಿಸೋಡ್ನಲ್ಲಿ ಟೀಮ್ಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಯಾರು ಯಾವ ಟಾಸ್ಕ್ ಅಕ್ಸೆಪ್ಟ್ ಮಾಡ್ತಾರೆ, ಯಾರು ಬ್ಯಾಕ್ ಆಗ್ತಾರೆ, ಪಾಯಿಂಟ್ ಲೀಡ್ ಯಾರಿಗೆ ಎಲ್ಲ ತಿಳಿಸೋದು 9:30ಕ್ಕೆ. ನನಗೆ ಅನ್ಸೋದು ರಜತ್ ಅವರ ಟೀಮ್ ಈ ಸಲ ಹೆಚ್ಚು ಅಕ್ರಮವಾಗಿರಬಹುದು. ಕಾವ್ಯ, ರಜತ್, ಗಿಲ್ಲಿ ಮೂವರು ಬಹಳ ಆಕ್ಟಿವ್. ಅದೇ ಸಮಯದಲ್ಲಿ ಅಶ್ವಿನಿ, ರಕ್ಷಿತ್, ಧ್ರುವ ಈ ಟೀಮ್ ಕೂಡ ಸುಲಭಕ್ಕೆ ಬಿಡೋದಿಲ್ಲ. ಯಾವ ಟೀಮ್ ಗೆಲ್ಲುತ್ತೆ, ಯಾರು ಟಾಪ್ ಫಾರ್ಮರ್? ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್.